ಈ ದಿನ ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ ಏನು, ಸುಮಾರು ಎಪ್ಪತ್ತರ ದಶಕದಿಂದ ದಲಿತ ಚಳವಳಿ ಹುಟ್ಟುಕೊಂಡು ದಲಿತರ ಮೇಲೆ ಎಲ್ಲಿ ದಬ್ಬಾಳಿಕೆ, ದೌರ್ಜನ್ಯ, ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ, ಅತ್ಯಾಚಾರ ಆದಾಗ ಅಲ್ಲಿಗೆ ಸ್ವಯಂ ಪ್ರೇರಿತವಾಗಿ ಅಲ್ಲಿ ಹೋಗಿ ದಲಿತ ಸಂಘರ್ಷ ಸಮಿತಿ ನ್ಯಾಯ ಕೊಟ್ಟು ಬಂದಿರತಕ್ಕಂಥ ಇತಿಹಾಸ ತಮ್ಮ ಮುಂದೆ ಗೊತ್ತಿರ್ತಕ್ಕಂಥ ವಿಚಾರ. ನಾನು ಸುಮಾರು ವರ್ಷಗಳಿಂದ, ಮೂವತ್ತು ವರ್ಷಗಳಿಂದ ಸಂಘಟನೆಯಲ್ಲಿ ದುಡ್ಕೊಂಡು ದುಡಿಸ್ಕೊಂಡು ಬಂದಿದ್ದೀನಿ. ಮೊನ್ನೆ ನಮ್ಮ ರಾಜ್ಯ ಸಮಿತಿ ನಮಗೆ ಡಿಸೆಂಬರ್ ಇಪ್ಪತ್ತೆರಡನೇ ತಾರೀಕು ಒಂದು ಆದೇಶ ಪತ್ರವನ್ನು ಕೊಟ್ಟು ಜಿಲ್ಲಾ ಸಮಿತಿ ಆಯ್ಕೆ ಮಾಡಿಕೊಟ್ಟಿದ್ದಾರೆ ನಮಗೆ. ಆ ಅದರಲ್ಲಿ ನನ್ನನ್ನು ಜಿಲ್ಲಾ ಸಂಘಟನಾ ಸಂಚಾಲಕರಾಗಿ, ಶಿಸ್ತು ಮತ್ತು ಆಂತರಿಕ ಸಂಚಾಲಕರಾಗಿ ಆಯ್ಕೆ ಮಾಡಿದ್ದಾರೆ. ಮೊಟ್ಟ ಮೊದಲನೇದಾಗಿ ನಮ್ಮ ರಾಜ್ಯ ಸಮಿತಿಯವರಿಗೆ ಮತ್ತು ಜಿಲ್ಲಾ ಸಮಿತಿಯವರಿಗೆ ನಾನು ಭೀಮ ವಂದನೆಗಳನ್ನ ತಿಳಿಸೋಕೆ ಇಚ್ಛೆಪಡ್ತೀನಿ. ಅದೇ ಪ್ರಕಾರವಾಗಿ ಮೊನ್ನೆ ಜನವರಿ ಇಪ್ಪತ್ತ ಒಂದನೇ ತಾರೀಕು ಶಿಡ್ಲಘಟ್ಟ ತಾಲೂಕು ನೂತನವಾಗಿ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದ್ದೀವಿ. ಆ ಒಂದು ಪದಾಧಿಕಾರಿ ಆಗಿರ್ತಕ್ಕಂಥ ಎಲ್ಲ ತಾಲೂಕು ಪದಾಧಿಕಾರಿಗಳಿಗೆ ನಾವು ಜಿಲ್ಲಾ ಸಮಿತಿ ಪರವಾಗಿ ಅವರಿಗೆ ಭೀಮ ಸ್ವಾಗತ ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ತಾಲೂಕು ಸಂಚಾಲಕರಾಗಿ ಲಕ್ಕಿನಹಳ್ಳಿ ವೆಂಕಟೇಶ್ರವರು ಆಯ್ಕೆಯಾಗಿದ್ದಾರೆ ಮತ್ತು ತಾಲೂಕು ಸಂಘಟನಾ ಸಂಚಾಲಕರಾಗಿ, ಶಿಸ್ತು ಮತ್ತು ಆಂತರಿಕ ಸಂಚಾಲಕರಾಗಿ ಉಜುಗುರು ವೆಂಕಟೇಶಣ್ಣವರು ಆಯ್ಕೆ ಮಾಡಿದ್ದೀವಿ. ಅದೇ ಪ್ರಕಾರವಾಗಿ ಪೌರ ಕಾರ್ಮಿಕರ ವಿಭಾಗ ಸಂಚಾಲಕರಾಗಿ ತುಮ್ಮನಹಳ್ಳಿ ಚೆನ್ನಕೇಶ ಅವರನ್ನು ಆಯ್ಕೆ ಮಾಡಿದ್ದೀವಿ. ಅದೇ ಪ್ರಕಾರವಾಗಿ ಹಿಂದುಳಿದ ಮತ್ತು ಅಲ್ಪಸಂಖ್ಯಾತರ ಸಂಚಾಲಕರಾಗಿ ನಾನು ನಮ್ಮ ನಗರದ ನಗರದ ಎನ್ ಟಿ ಆರ್ ನರಸಿಂಹಪ್ಪ ಅವರನ್ನು ಆಯ್ಕೆ ಮಾಡಿದ್ದೀವಿ. ಅದೇ ಪ್ರಕಾರವಾಗಿ ತಾಲೂಕು ಖಜಾಂಚಿಯಾಗಿ ನಮ್ಮ ಆ, ಜರಗಳ್ಳಿ ಅನಿಲ್ ಕುಮಾರ್ ಅವರನ್ನು ಆಯ್ಕೆ ಮಾಡಿದ್ದೀವಿ.
ಜರ್ಗಳಿ.
ಅದೇ ರೀತಿ ಸಾಂಸ್ಕೃತಿಕ ಸಂಚಾಲಕರಾಗಿ ಡಿ ಸಿ ನರಸಿಂಹಮೂರ್ತಣ್ಣ ಮತ್ತು ಸೊನಗನಹಳ್ಳಿ ನರಸಿಂಹಪ್ಪ ಮತ್ತು ಉಜ್ಗೂರು ಸುಬ್ರಹ್ಮಣ್ಯ ಅವರನ್ನು ಆಯ್ಕೆ ಮಾಡಿದ್ದೀವಿ. ಅದೇ ಪ್ರಕಾರವಾಗಿ ಜಂಗಮಕೋಟೆ ಎಲ್ ಮುನ್ರಾಜ್ ಅವರನ್ನು ಮಾಧ್ಯಮ ವಿಭಾಗದ ಸಂಚಾಲಕರಾಗಿ ಆಯ್ಕೆ ಮಾಡಿದ್ದೀವಿ. ಅದೇ ಪ್ರಕಾರವಾಗಿ ಬಸಪ್ಪ ಮತ್ತು ಪಲ್ಚಲ್ ನಾರಾಯಣಸ್ವಾಮಿ, ಈರಪ್ಪ ಮತ್ತು ನಮ್ಮ ಆ, ಮು- ಮುನಿಕೃಷ್ಣಪ್ಪ ರವರನ್ನು ಸಹ ಸಹಸಂಚಾಲಕರಾಗಿ ಆಯ್ಕೆ ಮಾಡಿದ್ದೀವಿ. ಮತ್ತು ಹಿರಿಯ ಮುಖಂಡರನ್ನು ನಮ್ಮ ಜೊತೆ ಜೊತೆಗೆ ಸಲಹಾ ಸಮಿತಿಯಾಗಿ ನಮಗೆ ಸಲಹೆ ನೀಡುವುದಕ್ಕೆ ನಮ್ಮ ಎಂ ರಾಮಣ್ಣ ಗಂಗನಹಳ್ಳಿ ಅವರು ಮತ್ತು ವಾರಗುಣಸನಹಳ್ಳಿ ಮುನಿಯಪ್ಪಣ್ಣ, ಶ್ರೀನಿವಾಸ್ ಉಜ್ಗೂರವರು ಮತ್ತು ಚಿಕ್ಕದಾಸರಹಳ್ಳಿ ಆ, ನರಸಿಂಹಪ್ಪ ಮತ್ತು ಅಪ್ಪೇಗನಹಳ್ಳಿ ವೆಂಕಟೇಶ್, ಶಿಡ್ಲಘಟ್ಟದ ಈಶ್ವರಣ್ಣ ಮತ್ತು ಕುರುಬ್ರಳ್ಳಿ ಕೃಷ್ಣಪ್ಪ, ಮುನಿಕೃಷ್ಣಣ್ಣ ಶಿಡ್ಲಘಟ್ಟ, ಮತ್ತು ಶ್ರೀ ತುಮ್ಮನಹಳ್ಳಿ ರವಿ, ರಾಜು ಅವರನ್ನು ಸಹ ತಾಲೂಕು ಸಮಿತಿಗೆ ಮುನಿಚಿನ್ನಪ್ಪ ಮತ್ತು ಬಸವಪಟ್ಟಣದ ರಾಮದಾಸ್ ಅವರನ್ನು ಸಹ ಈ ಒಂದು ಸಭೆಗೆ ಆಯ್ಕೆ ಮಾಡಿಕೊಂಡಿದ್ದೀವಿ. ನಮಗೆ ಅಂಬೇಡ್ಕರ್ ಅವರ ಆದರ್ಶಗಳನ್ನು ಮೈಗೂಡಿಸಿಕೊಂಡು ದಲಿತ ಸಂಘರ್ಷ ಸಮಿತಿ ಸಂವಿಧಾನ ಪ್ರಕಾರ ನಾವು ಮುಂದುವರಿಸಿಕೊಂಡು ಹೋಗ್ತೀವಂತ ಈ ಸಂಘಟನೆ ಅನ್ನ ಕಟ್ಟಿರ್ತಕ್ಕಂಥ ಉದ್ದೇಶ. ಹಾಗಾಗಿ ಎಲ್ಲರೂ ಅವರ ಒಪ್ಪಿಗೆ ಸ್ವಇಚ್ಛೆಯಿಂದ ಈ ಸಂಘಟನೆಯಲ್ಲಿ ನಾವು ನಿಮ್ಮ ನಾಯಕತ್ವ ನಮ್ಗೆ ಬೇಕು, ಅಂಬೇಡ್ಕರ್ ಅವರ ಆದರ್ಶಗಳು ಬೇಕು ಅಂತ ಹೇಳ್ಬಿಟ್ಟು ಒಪ್ಪಿ ಅವರ ಸ್ವಇಚ್ಛೆಯಿಂದ ಬಂದಿರತಕ್ಕಂಥ ಪದಾಧಿಕಾರಿಗಳಿಗೆ ನಾನು ಜಿಲ್ಲಾ ಸಮಿತಿಯ ಪರವಾಗಿ ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ತಾಲೂಕು ಸಮಿತಿ ಯಾವುದೇ ಒಂದು ಜವಾಬ್ದಾರಿ ಕೊಟ್ಟರೂ ಸಹ ನಾನು ಅವ್ರ ಜೊತೆ ಜೊತೆಯಲ್ಲಿದ್ದು ಈ ಸಂಘಟನೆಯನ್ನು ಉನ್ನತ ಮಟ್ಟಕ್ಕೆ ಬೆಳೆಸಬೇಕು. ಮತ್ತು ಈ ತಾಲೂಕಿನಲ್ಲಿ ಜ್ವಲಂತ ಸಮಸ್ಯೆಗಳಿದ್ದಾವೆ, ಆ ಸಮಸ್ಯೆಗಳ ಬಗ್ಗೆ ನಾವು ನಿರಂತರವಾಗಿ ದಲಿತರ ಪರವಾಗಿ, ಎಲ್ಲ ಜಾತಿಯ ಬಡವರ ಪರವಾಗಿ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಈ ಪತ್ರಿಕಾಗೋಷ್ಠಿಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತೀವಿ.
ಏನು ದಲಿತ ಸಂಘರ್ಷ ಸಮಿತಿಯೊಂದಿಗೆ ಸುಮಾರು ಹದಿನೆಂಟರಿಂದ ಇಪ್ಪತ್ತು ವರ್ಷಗಳ ಕಾಲ ದಲಿತ ಸಂಘರ್ಷ ಸಮಿತಿಯಲ್ಲಿ ಕೆಲಸ ಮಾಡ್ಕೊಂಡ್ಬಂದು ಮೊನ್ನೆ ಏನು ಜನವರಿ ಇಪ್ಪತ್ತೊಂದನೇ ತಾರೀಕು ನಡೆದಂಥ ಒಂದು ದಲಿತರ ವಿಚಾರ ಸಂಕಿರಣ ಮತ್ತು ಸರ್ವ ಸದಸ್ಯರ ಸಭೆಯಲ್ಲಿ ಜಿಲ್ಲಾ ಸಮಿತಿ ಆದೇಶದ ಮೇರೆಗೆ ನನ್ನನ್ನು ಮತ್ತು ನಮ್ಮ ಸಮಿತಿಯನ್ನು ಆಯ್ಕೆ ಮಾಡಿರ್ತಾರೆ. ನಾನು ತಾಲೂಕು ಸಂಚಾಲಕರಾಗಿ ಆಯ್ಕೆ ಮಾಡಿದ್ದಾರೆ. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ಜನರಿಗೆ ನ್ಯಾಯ ಕೊಡಿಸುವ ಒಂದು ನಿಟ್ಟಿನಲ್ಲಿ ದಲಿತ ಸಂಘರ್ಷ ಸಮಿತಿಯ ಉತ್ತಮ ಸಂಘಟನೆಯನ್ನು ಕಟ್ಕೊಂಡು ಹೋಗುತ್ತೇವೆ ಅಂತ ಹೇಳ್ಬಿಟ್ಟು ಹೇಳಲಿಕ್ಕೆ ನಾನು ಬಯಸ್ತೀನಿ.
ಮೊಟ್ಟ ಮೊದಲನೇದಾಗಿ ನನ್ನ ಗುರುಗಳಾದಂಥ ಮುನೆಯಣ್ಣ, ಮಳ್ಳೂರು ಮುನೆಯಣ್ಣವರನ್ನು ಈ ಸಮಯ ಸಂದರ್ಭದಲ್ಲಿ ನಾನು ಅವ್ರನ್ನ ನೆನಪು ಮಾಡ್ಕೊಂತ, ನನಗೆ ಸಂಘಟನೆ ಅಂತ ಏನು ಅಂತ ಗೊತ್ತಿರಲಿಲ್ಲ. ಗೊತ್ತಿಲ್ಲದಂಥ ಸಂದರ್ಭದಲ್ಲಿ ನನ್ನನ್ನು ಏನೋ ಸಮಸ್ಯೆಗಳು ತಗೊಂಡೋದಂಥ ಸಂದರ್ಭದಲ್ಲಿ ನನ್ನನ್ನು ಶಿಡ್ಲಘಟ್ಟಕ್ಕೆ ಕರ್ಕೊಂಡು ಬಂದು ಅವ್ರ ಜೊತೆಯಲ್ಲಿ ಇಟ್ಕೊಂಡು ಸಂಘಟನೆ ಬಗ್ಗೆ ನನಗೆ ಅರಿವನ್ನು ಮೂಡಿಸಿ, ಆಮೇಲೆ ನನ್ನನ್ನು ಈ ತಾಲೂಕು ಸಂಘಟನೆಯಲ್ಲಿ ತೊಡಗಬೇಕು, ಈ ಜನಕ್ಕೆ ಏನಾದರೂ ಒಂದು ನ್ಯಾಯ ಕೊಡಬೇಕಾಗ್ತದೆ, ಅನೇಕವಾಗಿ ನಮ್ಮ ಜನ ಗೊಂದಲಕ್ಕೀಡಾಗಿದ್ದಾರೆ ಅಂತ ನನಗೆ ಬುದ್ಧಿ ಮಾತುಗಳನ್ನು ಹೇಳಿ ಸುಮಾರು ನಾನು ಇಪ್ಪತ್ತು ವರ್ಷಗಳಿಂದ ದಲಿತ ಸಂಘರ್ಷ ಸಮಿತಿಯಲ್ಲಿ ಕೆಲಸಗಳನ್ನು ಮಾಡ್ಕೊಂಡು ಬಂದ್ವಿ. ಈಗ ಜನವರಿ ಇಪ್ಪತ್ತೊಂದು ಹೊಸ ಸಮಿತಿಯನ್ನು ಜಿಲ್ಲಾ ಸಮಿತಿ ರಚನೆ ಮಾಡುತ್ತೆ. ರಚನೆ ಮಾಡಿದಂಥ ಸಂದರ್ಭದಲ್ಲಿ ನನಗೆ ಶಿಸ್ತು ಮತ್ತು ಆಂತರಿಕ ಸಂಘಟನಾ ಸಂಚಾಲಕರಾಗಿ ಆಯ್ಕೆ ಮಾಡಿದ್ದಾರೆ. ನಾನು ಶ್ರದ್ಧೆಯಿಂದ ಏನು ನನ್ನ ಜವಾಬ್ದಾರಿ ಇದೆ, ಆ ಜವಾಬ್ದಾರಿಯನ್ನು ಯಾವುದೇ ಕಾರಣಕ್ಕೂ ಎಲ್ಲಿ ಸಂಘಟನೆ ಕೆಟ್ಟ ಹೆಸರು ಬರ್ದೇನೆ ಕೆಲಸ ಮಾಡ್ಕೊಂಡು ಹೋಗ್ತೀನಿ ಅಂತ ಈ ಸಂದರ್ಭದಲ್ಲಿ ನಾನು ಪತ್ರಿಕಾ ಮುಖಾಂತರ, ಗೋಷ್ಠಿ ಮುಖಾಂತರ ನನ್ನನ್ನು ಇದನ್ನು ಹೇಳ್ತೀನಿ.
ನನ್ನನ್ನು ತಾಲೂಕು ಖಜಾನ್ಸಿಯಾಗಿ ಜಿಲ್ಲಾ ಸಮಿತಿಯ ಆಜ್ಞೆ ಮೇರೆಗೆ ತೀರ್ಮಾನಿಸಿರ್ತಾರೆ. ಆ ಒಂದು ತೀರ್ಮಾನದ ಮೇರೆಗೆ ಈ ಸಂಘಟನೆಯನ್ನು ಬಲವಾಗಿ ಕಟ್ಟಿಪಡಿಸುವುದಕ್ಕೆ ನನ್ನ ಹೆಚ್ಚು ಒತ್ತನ್ನು ಕೊಟ್ಟು, ಇದೇ ರೀತಿ ನಮ್ಮ ತಾಲೂಕಿನ ಹೆಚ್ಚು ಸಮಸ್ಯೆಗಳಿಗೆ ನಾವು ಒತ್ತು ಕೊಟ್ಟು, ನಮ್ಮ ತಾಲೂಕಿನ ಸಂಘಟನೆ ಇನ್ನೂ ಹೆಚ್ಚು ಬೆಳೆಸಿ, ನಾವೆಲ್ಲ ಸೇರಿ ನಮ್ಮ ದಲಿತ ಸ ಸಂಘಟನೆಯ ಒಂದು ಹೋರಾಟಗಳನ್ನು ಮಾಡಿ, ನಮ್ಮ ಏನು ದಲಿತರಿಗೆ ಕೊರತೆಗಳು, ಕುಂದುಕೊರತೆ ಇರ್ತದೆ, ಸಮಸ್ಯೆಗಳಿರ್ತದೆ, ಅವೆಲ್ಲವನ್ನು ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಿ ಈ ಒಂದು ತಾಲೂಕಲ್ಲಿ ಹೆಚ್ಚು ನಾವು ಬೆಳೆಸಬೇಕು ಅಂತ ಇವತ್ತು ನಾನು ಈ ಪತ್ರ ಪತ್ರಿಕಾ ಮಾಧ್ಯಮದ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ.
ಆ, ಇದು ಎಷ್ಟನೇ ಬರ್ತ್ಡೇ ಮಾಡ್ಕೊಳ್ತಾ ಇರೋದು ಚಲಪತಣ್ಣವರು?
ಸರ್, ನಲವತ್ತು ನಾಲ್ಕನೇ ಬರ್ತಡೆ.
ಹೇಗೆ ಅನಿಸ್ತಾ ಇದೆ ಸರ್ ಇವತ್ತು ನಿಮ್ಮ ಬರ್ತ್ಡೇ ಕಾರ್ಯ? ಇವರು ನಿಮ್ಮ ಸಂಘಟನೆಯ ಮುಖಂಡರು, ಪದಾಧಿಕಾರಿಗಳು ಶೇರ್ ಮಾಡಿದ್ದಾರೆ.
ಸರ್, ಆ್ಯಕ್ಚುಲಿ ನನ್ನ ಬರ್ತಡೇ ಬಂದು ಫೆಬ್ರವರಿ ಒಂದನೇ ತಾರೀಕು. ನಮ್ಮ ತಾಲೂಕು ಪದಾಧಿಕಾರಿಗಳಿಗೆ ತಡವಾಗಿ ತಿಳಿದುಕೊಂಡು ಅವರಷ್ಟಿಗವರೇ ನನಗೆ ಬರ್ತಡೇ ಮಾಡೋದು ಸಭೆ ಇರೋದ್ರಿಂದ ಅವರ ವಿಶೇಷವಾಗಿ ಒಂದು ಬರ್ತಡೇನ ಆಚರಣೆ ಮಾಡ್ತಾ ಇದ್ದಾರೆ.
ಈ ಸಭೆ ಇರೋದ್ರಿಂದ ಇವತ್ತು
ತುಂಬ ಸಂತೋಷ ಆಗ್ತಿದೆ. ಯಾಕಂದ್ರೆ ನಾನು ಇಷ್ಟು ಸರ್ವಿಸ್ ಒಂದು ಇಪ್ಪತ್ತು ಮೂವತ್ತು ವರ್ಷಗಳ ಸರ್ವಿಸ್ ಮಾಡಿರ್ತಕ್ಕಂಥ ಒಂದು ನೆನಪಾಗ್ತಾ ಇದೆ. ಆ ಪ್ರೀತಿ, ಆ ವಿಶ್ವಾಸ ನಮ್ಮ ತಾಲೂಕು ಪದಾಧಿಕಾರಿಗಳಲ್ಲಿ ಇವತ್ತು ಒಂದು ದಿನ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ವಿಶೇಷವಾಗಿ ಈ ಬರ್ತಡೇದ ಒಂದು ಏನಿದೆ ಸಂತೋಷ ಎಲ್ಲ ನಮ್ಮ ಮನೇಲೂ ಮತ್ತು ಎಲ್ಲ ತಂಡದವ್ರಿಗೆ ಸೇರಬೇಕಂತ ನಾನು ಈ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೇನೆ ಸರ್.
ಸ್ನೇಹಿತರೆ, ಏನು ಈ ದಿನ ನಮ್ಮ ಜಿಲ್ಲಾ ಸಂಘಟನಾ ಸಂಚಾಲಕರಾದಂಥ ಚಲಪತಿ ಅಣ್ಣವರಿಗೆ ಜನ್ಮದಿನ ಶುಭಾಶಯಗಳು. ಒಂದು ಕುಗ್ರಾಮದಲ್ಲಿ ಹುಟ್ಟಿದಂಥ ಚಲಪತಿ ಅಣ್ಣವರು, ತಾತಳ್ಳಿ ಗ್ರಾಮದಲ್ಲಿ ಹುಟ್ಟಿದಂಥ ಚಲಪತಿ ಅಣ್ಣವರು ಸುಮಾರು ಇಪ್ಪತ್ತು ವರ್ಷಗಳಿಂದ ಸಾರ್ವಜನಿಕ ವಲಯದಲ್ಲಿ ದಲಿತ ಸಂಘರ್ಷ ಸಮಿತಿಯನ್ನು ಕಟ್ಟಿ ಎಲ್ಲಿ ಶೋಷಣೆ ಆಗುತ್ತೆ ಅಲ್ಲಿ ನಿರಂತರವಾಗಿ ಹೋರಾಟಗಳನ್ನು ರೂಪಿಸಿ ತಮ್ಮದೇ ಆದಂಥ ಚಾಸನ್ನು ಈ ತಾಲೂಕಿಗೆ ಒಂದು ಕೊಡುಗೆಯನ್ನಾಗಿ ಕೊಟ್ಟಿರ್ತಾರೆ. ಅವರಿಗೆ ಅಂಬೇಡ್ಕರ್, ಬುದ್ಧ ಬಸವ ಅಂಬೇಡ್ಕರ್ ಆಶೀರ್ವಾದ ಸಿಕ್ಕಿ ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೆಯ ಕೆಲಸಗಳನ್ನೇ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಅವ್ರಿಗೆ ಹಾರೈಸ್ತೇನೆ.
ನಮ್ಮ ಶಿಡ್ಲಘಟ್ಟ ತಾಲೂಕಿನ ತಾತಳ್ಳಿ ಗ್ರಾಮದಲ್ಲಿ ಜನಿಸಿ ನಮ್ಮ ಟಿ ಎ ಚಲಪತಿ ಅಣ್ಣವರು ಅನೇಕ ವರ್ಷಗಳ ನಮ್ಮ ದಲಿತ ಸಂಘರ್ಷ ಸಮಿತಿ ಸಂಘಟನೆಯಲ್ಲಿ ಭಾಳ ಹೋರಾಟ ಮಾಡಿ ಭಾಳಷ್ಟು ಹೋರಾಟಗಳನ್ನು ಎದುರಿಸಿ ಅವರು ಇವತ್ತಿನ ದಿನ ಜಿಲ್ಲಾ ಶಿಸ್ತು ಮತ್ತು ಆನ್ಸ್ ಆಂತರಿಕ ಸಂಚಾಲನ ಸಂಘಟನೆ ಅದ ಸಂಚಾಲಕರಾಗಿ ಆಯ್ಕೆಯಾಗಿದ್ದಾರೆ. ಅವ್ರದ್ದು ಶನಿವಾರ ಯಾವ ಡೇಟ್ ಅದು?
ನಾನು ಇಪ್ಪತ್ತು
ಇಪ್ಪತ್ತೊಂದನೇ ದಿನಾಂಕದಂದು ಅವರ ಜನ್ಮದಿನ ಇತ್ತು. ಆವತ್ತು ಮನೆಯಲ್ಲಿ ಆಚರಿಸಿಕೊಂಡಿರುವ ಕಾರಣ ಇವತ್ತು ನಾವೆಲ್ಲ ಆ, ಒಂದು ಸಭೆ ಸೇರಬೇಕಾಗಿತ್ತು. ನಮ್ಮ ಸಂಘಟನಾ ಪದಾಧಿಕಾರಿಗಳು ಈ ಸಂಘಟನೆ ಇವತ್ತು ಸಭೆ ಸೇರಿ ನಂತರ ಅವರ ಒಂದು ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಲಾಗಿದೆ. ಅದಕ್ಕೆ ಅವರಿಗೆ ಜೀವನ ಪೂರ್ತಿ ದೇವರ ಆಶೀರ್ವಾದ ಇದ್ದು ಅಂಬೇಡ್ಕರ್ ಅವರ ಸಿದ್ಧಾಂತಗಳ ಒಂದು ನೆರವಿರಲಿ ಅಂತ ನಮ್ಮ ಆಶಯ. ಆ, ಜೈ ಭೀಮ್.
అంటే అంటే
ಅಪ್ಪ ಇದ್ರ ಇದಪ್ಪ ಇದಿರ ಫಸ್ಟ್ ಆರ್ಮಿ ಅಪ್ಪ.
ఏయ్, నువ్వే నువ్వేమే కలుకుండా అప్ప.
ವಿಡಿಯೋ ವಿಡಿಯೋ ఉంది.
ఏమన్నా గోష్ట కోయలానా ఏంటేదనా తీసుకోపోరంతా. పైన పుట్టినా కదా అప్ప, నువ్వు ఆయనేమో మేము ಮಾಡ್ತೀವಿ జట్లకి వేసుకున్నావు, మేము అది చేస్తామంటే పారిస్తా.
సరితమా?
ಹ್ಞೂ.
కేక ఇదేదా పెట్టేదేదా? ఏయ్ ఏయ్, ఉన్నాడేపా, ఇంకా ముందుకు రాపా వెంకటేశనా.
Happy birthday
ఎవరు?
సంచాలకులు తింపేట తాలూకే జవాబుదారీ
లేట్గా రాని
నీ పెంచుకొని.
అన్న అన్న అనిల్ అందాకుతున్నా.
లేదు.
చిన్న చిన్నగా చిన్న చిన్నగా పెట్టాల ఏం కంత
ಹಾಂ.
ಮೈನ್ ಲೋಕೇಶ్ తినిపెట్టండి.
లే ఉండు.
కేక్ జాస్తి పెట్టదన్నా.
అది వద్దను, వద్దను, అదా కేక్ తింటాను, అది వద్దు అది.
కోల్డ్ అవుతుంది ఆయన క్యామిటికి హెచ్చగా ఉండ ఉండాలా నేను చూపించాడు అంతే.
ಹ್ಞೂ.
ఎత్తుకోపా.
అది వేసి.
నేను అడుగుతా.